ಬೈಲಹೊಂಗಲ ಪಟ್ಟಣದ ಹೊಸೂರು ರಸ್ತೆಯ ಕೆಆರ್ಸಿಎಸ್ ಆಂಗ್ಲ ಮಾಧ್ಯಮ ಶಾಲೆಯ ಆವರಣವು ಭಾನುವಾರ ನೆನಪುಗಳು, ಭಾವುಕತೆ ಮತ್ತು ಸಂತೋಷದಿಂದ ತುಂಬಿತ್ತು. 1998ನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳು ತಮ್ಮ ಶಾಲೆಗೆ ಮತ್ತೆ ಒಂದಾಗಿ ಹೆಜ್ಜೆ ಇಟ್ಟಾಗ ಆ ಮಂಟಪವೇ ಪುಟ್ಟ ಬಾಲ್ಯದ ದಿನಗಳಿಂದ ಮರುಪ್ರಯಾಣ ಮಾಡಿದಂತೆ ಕಂಡಿತು. ಪಾತ್ರಗಳಲ್ಲಿ ಓಡಾಡಿದ ದಾರಿಗಳು, ಮಧ್ಯಂತರದ ಗಂಟೆಯ ಶಬ್ದ, ಹಳೆಯ ತರಗತಿಗಳ ಕಿಟಕಿಗಳು ಇವೆಲ್ಲವನ್ನೂ ಮತ್ತೊಮ್ಮೆ ಕಣ್ಣಿನ ಮುಂದೆ ಕಂಡ ವಿದ್ಯಾರ್ಥಿಗಳು ತಮ್ಮ ನೆಚ್ಚಿನ ಶಿಕ್ಷಕರಿಗೆ ಹೂಮಳೆ ಸುರಿಸಿ ಅದ್ದೂರಿಯಾಗಿ ಸ್ವಾಗತ ಗೌರವ ಸಲ್ಲಿಸಿದರು. ಶಿಕ್ಷಕರ ಕಣ್ಣಲ್ಲೂ ಸಂತೋಷದ ಹೊಳಪು, ವಿದ್ಯಾರ್ಥಿಗಳ ನಗುವಿನಲ್ಲಿ ನೆನಪುಗಳ ಸಿಹಿ, ಇಡೀ ಶಾಲಾ ವಾತಾವರಣವೇ ಮರುಜೀವಂತಗೊಂಡಿತ್ತು. ಕಾರ್ಯಕ್ರಮವನ್ನು ಶಾಸಕ ಮಹಾಂತೇಶ್ ಕೌಜಲಗಿ ಸಸಿಗೆ ನೀರು ಹಾಕುವುದರ ಮೂಲಕ ಉದ್ಘಾಟಿಸಿ, ಶಾಲೆಯ ಗೋಡೆಗಳು ಜ್ಞಾಪಕವನ್ನು ಹೊತ್ತಿರುತ್ತವೆ, ವಿದ್ಯಾರ್ಥಿಗಳು ಗುರುಗಳನ್ನು ನೆನೆದು ಬರುವುದು ಶಿಕ್ಷಣದ ನಿಜವಾದ ಯಶಸ್ಸು ಎಂದು ಹೇಳಿದರು. ಆಡಳಿತ ಮಂಡಳಿ ಸದಸ್ಯ ಸಂಜೀವ್ ಗೌಡ್ ಪಾಟೀಲ್, ಪ್ರಾಚಾರ್ಯ ಎಂಸಿ ಬಿರಾದರ್, ಉಪಪ್ರಾಚಾರ್ಯ ಎಂಎನ್ ಕುಲಕರ್ಣಿ, ಶ್ರೀಮತಿ ನಾಗರತ್ನ ದ್ವಾರಕಾನಾಥ್ ಮಾತನಾಡಿದರು. ವೇದಿಕೆ ಮೇಲೆ ನಿವೃತ್ತ ಶಿಕ್ಷಕರಾದ ಅನ್ನಪೂರ್ಣ ಪಟ್ಟಣಶೆಟ್ಟಿ, ಅರುಣ್ ಹೆಬ್ಬಳ್ಳಿ, ಜೆಬಿ ಪತ್ತಾರ್, ಬೀನಾ ಪತ್ತಾರ್, ಬಸವರಾಜ್ ಭರಮನ್ನವರ್, ಹರ್ಲಾಪುರ್, ಚಿಟ್ನಿಸ್, ತೋಟಗಿ, ದೊಡ್ಡಗೌಡರ್, ಗಾಯತ್ರಿ ಪತ್ತಾರ್ ಅನೇಕರು ಇದ್ದರು. ಹಳೆಯ ವಿದ್ಯಾರ್ಥಿಗಳಾದ ಅವೈ ತುಡುವೇಕರ್ ಮತ್ತು ಗಿರೀಶ್ ಉಪ್ಪಿನ್ ಒಂದೊಂದಾಗಿ ಶಾಲಾ ಹಳೆಯ ದಿನಗಳ ಮನದಾಳದ ತುಂಬಿದ ನೆನಪುಗಳನ್ನು ಹಂಚಿಕೊಂಡರು. ಕಾರ್ಯಕ್ರಮ ನಿರ್ವಹಣೆಯನ್ನು ಶ್ರೀಶೈಲ್ ಕಲಬುರ್ಗಿ, ಡಾಕ್ಟರ್ ಅಮಿತ್, ಡಾಕ್ಟರ್ ರೇಖಾ ದೇಸಾಯಿ, ಅಂಜುಮ್ ನೇಗ್ನಾಳ್ ಉತ್ತಮ ರೀತಿಯಲ್ಲಿ ನೆರವೇರಿಸಿದರು. ವಿಶಾಲ್ ಹೊಸೂರ್, ಗುರು ಕಾರ್ಬಾರಿ, ಆನಂದ್ ಮೂಗಿ, ಶಿವಕುಮಾರ್ ಪಾಗದ್, ಮಹಾನಂದ್ ಮೆಟಗುಡ್, ಶ್ರೀದೇವಿ ಮೂಗಿ, ಸಂಜಯ್ ವಾಲಿ, ಪ್ರಶಾಂತ್ ವಳಸಂಗ್, ಅಜಿತ್ ಶೆಟ್ಟಿ, ಅವಿನಾಶ್ ಶೆಟ್ಟಿ, ಜಾಫರುಲ್ಲಾ ಬುದಿಹಾಳ್, ಬಸ್ಸು ಕಾತರಕಿ, ಹಮೀದ್ ಕಿತ್ತೂರ್, ಪ್ರವೀಣ್ ಎಂ, ಡಾಕ್ಟರ್ ಶಿವಕುಮಾರ್, ಡಾಕ್ಟರ್ ವಿಶು ಹಿರೇಮಠ್, ಸಂಜೋತಾ, ಜ್ಯೋತಿ, ಅನ್ನಪೂರ್ಣ ಮೆಟಗುಡ್, ಡಾಕ್ಟರ್ ನಾಗರತ್ನ, ಆಶಾ, ರಾಜ್ಕುಮಾರ್ ಹೂಲಿ, ಶೋಭಾ ಸಿದ್ದನಗೌಡರ್, ಸಬೀನಾ, ವಿಜಯಲಕ್ಷ್ಮಿ, ಮಹಾಂತೇಶ್ ಹುಂಬಿ, ಅಮಿತ್ ಬಹಾದೂರಿ, ಪ್ರವೀಣ್ ಪತ್ತಾರ್ ಸೇರಿದಂತೆ ಅನೇಕರು ಇದ್ದರು. ಗುರು-ವಿದ್ಯಾರ್ಥಿಗಳ ಹೃದಯಗಳನ್ನು ಮತ್ತೊಮ್ಮೆ ಒಂದಾಗಿಸಿದ ಈ ಕಾರ್ಯಕ್ರಮ ಶಾಲೆಯ ನೆನಪುಗಳನ್ನು ಮತ್ತೆ ಜೀವಂತಗೊಳಿಸಿದ ಸ್ಫೂರ್ತಿದಾಯಕ ಸಂಭ್ರಮವಾಗಿ ಬೈಲಹೊಂಗಲದಲ್ಲಿ ವಿಶೇಷ ಮೆಚ್ಚುಗೆ ಪಡೆಯಿತು.